ಎಲ್ಲಿ ನೋಡ್ರೆ ಏ ಮಣ್ಣಿನ ಮಗ ಅಂತ ಕರೀತಾರೆ.
ಅವನು ಇಂಟರ್ನ್ಯಾಷನಲ್ಲು, ನಾ ಕರ್ರಾಬು ಲೋಕಲ್ಲು.
ಹೌದಾ? ಅದಕ್ಕೆ ಇಷ್ಟ ಅಂದ್ರೆ ನಾವು ಇಂಟರ್ವ್ಯೂ ಅಲ್ಲಿ ತುಂಬಾ ಖುಷಿ ಆಗತ್ತೆ ನಿಮ್ಗೆ.
ಅವನು Michael ಜಾಕ್ಸನ್ನು, ನಾ ಸೈಕಲ್ಲು ಓಡ್ಸೋನು.
ಸುಮ್ಮನೆ ಎಲ್ಲ ಗೇಮ್ ಹೋಗಿ ಹೋಗಿ ಒಂದು ದೊಡ್ಡ ಮಾರ್ಜಿನ್ ಅಲ್ಲಿ ಗೆದ್ರೆ ನಮ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ನೇ ಇರಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶ್ವಂತ್. ಸೊ ಸದ್ಯಕ್ಕೆ ನನ್ನ ಜೊತೆ ಈಗ ಕೂತಿರುವಂತ ಗೆಸ್ಟ್ ಯಾರು ಅಂತ ಆದ್ರೆ ನೈಜೀರಿಯನ್ ಕನ್ನಡಿಗ, ಮಣ್ಣಿನ ಮಗ ಅಂತಾನೆ ಕರ್ಸ್ಕೊಳ್ತಾ ಇರುವಂತ Michael ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಮಾತಾಡ್ಸೋಣ, ಫಸ್ಟ್ welcome ಮಾಡೋಣ. ಹಾಯ್, ನಮಸ್ತೆ Michael.
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ.
ಎಸ್, ಬಿಗ್ ಬಾಸ್ ಮನೇಲಿ ಇಂತ ಕನ್ನಡ ಕೇಳ್ತಾ ಇದ್ವಿ, ಬಟ್ ಡೈರೆಕ್ಟ್ ಆಗಿ ಕೇಳಿದಾಗ ಬಹಳನೇ ಖುಷಿ ಆಗ್ತಾ ಇದೆ. ಚೆನ್ನಾಗಿದ್ದೀರಾ ಅನ್ನೋ ಒಂದು ವರ್ಡ್ ಅಲ್ಲೇ ತುಂಬಾ ಸೊಗಸಾಗಿ ಕಾಣಿಸ್ತೀರಾ ನೀವು.
ಹೌದಾ? ಅದಕ್ಕೆ ಇಷ್ಟ ಅಂದ್ರೆ ನಾವು ಇಂಟರ್ವ್ಯೂ ಅಲ್ಲಿ ತುಂಬಾ ಖುಷಿ ಆಗತ್ತೆ ನಿಮ್ಗೆ. <laughs>
ಫುಲ್ ಕನ್ನಡದಲ್ಲೇ ಇರುತ್ತೆ ಅಂತ. ಎಸ್, ಬಿಗ್ ಬಾಸ್ ಮನೆ ಬರೋಕ್ಕಿಂತ ಮುಂಚೆ Michael ಯಾರು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಸ್ಪೆಷಲಿ ಕರ್ನಾಟಕದವ್ರಿಗೆ. ಸೊ ಬಂದ್ಮೇಲೆ ಎಸ್ Michael ಮಣ್ಣಿನ ಮಗ. ಆಕ್ಚುಲಿ ಹೊರಗಡೆಯಿಂದ ರಿಸೀವ್ ಮಾಡ್ಬೇಕಾದ್ರೂ ಒಂದಷ್ಟು ಜನ ಬಂದು ಸೆಲ್ಫಿ ಕೂಡ ತಗೋತಾ ಇದ್ರು. ಹೆಂಗ್ ಅನಿಸ್ತಾ ಇದೆ ಆಚೆ ಕಡೆ ಬಂದ್ಮೇಲೆ ಬಿಗ್ ಬಾಸ್ ಮನೆಯಿಂದ?
ಹೌದು, ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಜನ ತುಂಬಾ ಪ್ರೀತಿ ತೋರಿಸ್ತಾ ಇದ್ದಾರೆ. ಆ, ಇದು ಒಳಗಡೆ ಇರುವಾಗ ನಮ್ಗೆ ಏನು ಗೊತ್ತಾಗಲ್ಲ, ಬಟ್ ಹದಿಮೂರು ವಾರ ಇದ್ದಿದ್ದೀನಿ ಅಂದ್ರೆ ಇಷ್ಟಪಟ್ಟಿದ್ದಾರೆ ಅಂತ ಅರ್ಥ. ಬಟ್ ಇಲ್ಲಿ ಹೊರಗಡೆ ಬಂದಿದ ಮೇಲೆ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಮನೆಯಲ್ಲಿದ್ದು ಹೊರಗಡೆ ಬಂದು ಓಡಾಡೋದೇ ಕಷ್ಟ ಇದೆ. ಆಕ್ಚುಲಿ ಕಷ್ಟ ಅಂತ ಇಲ್ಲ, ತುಂಬಾ ಜನ ಬರ್ತಾರೆ, ಸೆಲ್ಫಿ ತಗೋತಾರೆ, ಖುಷಿ ಇದೆ.
ಖುಷಿ ಇದೆ. ಸೊ ಈ ಹಿಂದೆ ಹದಿಮೂರು ವಾರಗಳ ಹಿಂದೆ ನಾವು ನೋಡೋದ್ರೆ ಎಲ್ಲಿ ಬೇಕಾದ್ರೂ ಓಡಾಡ್ತಾ ಇದ್ರಿ, ಎಲ್ಲಿ ಬೇಕಾದ್ರೂ ಹೋಗ್ತಾ ಇದ್ರಿ, ಆರಾಮಾಗಿ ಒಂಥರ ಬಿಂದಾಸ್ ಆಗಿರ್ತಾ ಇದ್ರಿ. ಬಟ್ ಇವಾಗ ಒಂಚೂರು ನೋಡ್ಕೊಂಡು ಓಡಾಡ್ಬೇಕು, ಎಲ್ಲೋದ್ರು ಏ Michael ಅಂದ್ಬಿಡ್ತಾರೆ.
ಎಲ್ಲಿ ನೋಡ್ರೆ ಏ ಮಣ್ಣಿನ ಮಗ ಅಂತ ಕರೀತಾರೆ. ಆ, ಚೆನ್ನಾಗಿದೆ.
ಖುಷಿ ಇದೆ. ಎಸ್, ಹದಿಮೂರು ವಾರಗಳ ಬಿಗ್ ಬಾಸ್ ಜರ್ನಿ. ಸೊ ಇನ್ನೂ ಒಂದಷ್ಟು ದಿನಗಳು ಇರ್ತೀನಿ ಅಂತ ಅನ್ಕೊಂಡಿದ್ರೆ, ಕೊನೆವರೆಗೂ ಇರ್ತೀನಿ ಅಂತ ಅನ್ಕೊಂಡಿದ್ರೆ, ಇಲ್ಲ ಶಾರ್ಟ್ ಟೈಮಲ್ಲಿ ಆಚೆ ಬರ್ಬೋದು ಅಂತ ಅನ್ಕೊಂಡಿದ್ರ ಸ್ಟಾರ್ಟಿಂಗ್ ಟೈಮಲ್ಲಿ?
ಸ್ಟಾರ್ಟಿಂಗ್ ಟೈಮಲ್ಲಿ ಒಂದು ಎರಡು ಮೂರು ವಾರ ಇರ್ತೀನಿ ಅನ್ಕೊಂಡೆ ನಾನು. ಆ, ಇಷ್ಟು ಹದಿಮೂರು ವಾರ ಎಲ್ಲ ಇದೆ ಇರ್ತೀನಿ ಅಂತ ಮೈಂಡೇ ಇಲ್ಲ. ಯಾಕಂದ್ರೆ ಜನ ನಮ್ಮನ್ನ ರಿಸೀವ್ ಮಾಡ್ತಾರಾ ಅನ್ ಇಲ್ವಾ ಅಂತ ಗೊತ್ತಿರ್ಲಿಲ್ಲ. ಬಟ್ <laughs> ಎಂಡಲ್ಲಿ ಖುಷಿ ಆಯ್ತಲ್ಲ, ಹದಿಮೂರು ವಾರ ಒಂದು ಆಲ್ಮೋಸ್ಟ್ ಫಿನಾಲೆ ರೀಚ್ ಆಗೋ ಸ್ಟೇಜ್ಗೆ ಬಂದಿದ್ದೀನಿ. ಸೊ ಚೆನ್ನಾಗಿ ಹೋಯ್ತು.
ಖುಷಿ ಅಂತೂ ಇದ್ದೇ ಇದೆ. ಎಸ್, ನಿಮ್ಮ ಒಂದು ಹಿನ್ನೆಲೆ ಹೇಳೋದಾದ್ರೆ ಹೆಂಗೆ Michael ಅವರು ಹಿಂದೆ, ಸೊ ಬಿಗ್ ಬಾಸ್ ಬಂದ್ಮೇಲೆ ಹೌದು Michael ಅವರು ಬೇರೆ ರಿಯಾಲಿಟಿ ಶೋನಲ್ಲೂ ಮಾಡಿದ್ರು ಅಂತ ಒಂದಷ್ಟು. ಸೊ ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಹೆಂಗೆ ಅಂತ?
ಸೊ ನಾ ಆ್ಯಕ್ಚುಲಿ ಒಂದು ಇಂಟರ್ನ್ಯಾಷನಲ್ ಫ್ಯಾಷನ್ ಮಾಡೆಲ್. ನಾ ಎಲ್ಲ ದೊಡ್ಡ ಬ್ರ್ಯಾಂಡ್ಸ್ಗೆ ವರ್ಕ್ ಮಾಡಿದ್ದೀನಿ. Nike, Calvin Klein, Jack and Jones ಎಲ್ಲ ಮಾಡಿದ್ದೀನಿ. ಬಟ್ ನನಗೆ ನನ್ನ ಮಾಡ್ಲಿಂಗ್ ಎಲ್ಲ ಮಾಡ್ತಾ ಇರುವಾಗ ನನ್ನ ಏಜೆನ್ಸಿಯಲ್ಲಿ ನನ್ನ ಫ್ರೆಂಡ್ ಒಬ್ಬ ನನಗೆ ಎಮ್ ಟಿ ವಿಯಲ್ಲಿ ಈ ಥರ ಒಂದು ರೋಡೀಸ್ ಅಂತ ಒಂದು ಶೋ ಇದೆ, ಅದರಲ್ಲಿ ಭಯಂಕರ ಟಾಸ್ಕ್ಗಳೆಲ್ಲ ಇರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ. ಒಂದು ಟ್ರಾವೆಲಿಂಗ್ ಶೋ ಅಂತ, ಬೈಕಲ್ಲಿ ಊರು ಬಿಟ್ಟು ಊರು ಬೈಕಲ್ಲೇ ಓಡ್ಬೇ ಹೋಗ್ಬೇಕು ಆ ಥರ ಹೇಳಿದ. ಸೊ ನಾ ಹೋಗಿ ನಾ ಯೂಟ್ಯೂಬಲ್ಲಿ ಇಂಟರ್ವ್ಯೂ ಸರ್ಚ್ ಮಾಡಿದೆ. ಅದರಲ್ಲಿ ನಾನು ನೋಡಿದೆ ಸ್ವಲ್ಪ ಫಿಟ್ನೆಸ್ಸು, ಸ್ವಲ್ಪ ಚೆನ್ನಾಗೆ ಪ್ರೆಸೆಂಟೇಷನ್ ಸ್ಕಿಲ್ಸ್ ಚೆನ್ನಾಗಿದ್ದರೆ ಸೆಲೆಕ್ಟ್ ಆಗ್ಬೋದು ಅಂತ ಗೊತ್ತಾಯಿತು. ಅದರಲ್ಲಿ ಸುಮ್ಮನೆ ಒಂದು ಫ್ಲೈಟ್ ಬುಕ್ ಮಾಡಿ ನಾ ಪುಣೆಗೆ ಹೋದೆ ಆಡಿಷನ್ಗೆ, ಸೆಲೆಕ್ಟ್ ಆದೆ. ಸೊ ಅದು ಆ್ಯಂಡ್ ಅದ್ರ ಅದರಲ್ಲಿ ನಾ ರನ್ನರ್ ಅಪ್ ಹಂಗಿದ್ದೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ. ಸೊ ಅದೇ ನನ್ನ ಫಸ್ಟು ರಿಯಾಲಿಟಿ ಶೋ ಎಕ್ಸ್ಪೀರಿಯನ್ಸ್. ಅದರಲ್ಲಿ ತುಂಬ ಹೇಗೆ ಫ್ಯಾನ್ಸ್ ಎಲ್ಲ ಬಂತು, ಬಟ್ ಅದು ಹಿಂದಿ ಶೋ ಹಂಗಿರೋದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿರಲಿಲ್ಲ.
ಸೊ ಹಂಗಿದ್ರೆ ಅಲ್ಲಿ ಅಲ್ಲಿ ಯಾವ ತರ ಇತ್ತು? ಅಲ್ಲಿ ಆ ಆ ಒಂದು ರಿಯಾಲಿಟಿ ಶೋ ಕಂಪೇರ್ ಮಾಡಿದ್ರೆ ಈ ರಿಯಾಲಿಟಿ ಶೋ ಕಂಪೇರ್ ಮಾಡಿದ್ರೆ ಹೆಂಗ್ ಅನಿಸ್ತಾ ಇದೆ, ಡಿಫ್ರೆನ್ಸ್ ಏನಿರ್ಬೋದು?
ತುಂಬ ಡಿಫ್ರೆನ್ಸ್ ಇದೆ ಆ್ಯಕ್ಚುಲಿ. ಯಾಕಂದರೆ ಅದರಲ್ಲಿ ಪರ್ಸ್ನಾಲಿಟಿ ಮುಖ್ಯ, ಬಟ್ ಅದರಲ್ಲಿ ಟಾಸ್ಕ್ಸ್ ಬಂದು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಅದರಲ್ಲಿ ಶೂಟಿಂಗ್ ಬರೀ ಮೂವತ್ತು ದಿನ ಆ್ಯಂಡ್ ಅದರಲ್ಲಿ ಪಬ್ಲಿಕ್ ವೋಟಿಂಗ್ ಇಲ್ಲ. ಅದರಲ್ಲಿ ನಮ್ಮ ಕನ್ ಕಂಟೆಸ್ಟೆಂಟ್ಸ್ ಇಲ್ಲಿ ಹೇಗೆ ನಾಮಿನೇಷನ್ ಆಗುತ್ತೆ, ಅಲ್ಲಿ ನಾಮಿನೇಟ್ ಆದರೆ ಅಷ್ಟೇ, ಡೈರೆಕ್ಟ್ ಎಲಿಮಿನೇಟ್. ಸೊ ಅದು ಬಿಗ್ ಬಾಸಲ್ಲಿ ಆ್ಯಂಡ್ ಅಲ್ಲಿ ಬಂದು ಕ್ರೂಸ್ ಕ್ರೂ ಬಂದು ಮ್ಯಾನ್ಯುವಲ್ ಹೆಂಗೆ ಶೂಟ್ ಮಾಡ್ತಾರೆ. ಸೊ ಕ್ರೂ ಜೊತೆ ಇಂಟ್ರ್ಯಾಕ್ಟ್ ಎಲ್ಲ ಮಾಡ್ತೀವಿ. ಆ್ಯಂಡ್ ಆ್ಯಂಡ್ ಅದು ಟ್ರಾವೆಲ್ ಶೋ ಇರೋದಲ್ಲಿ ನಮಗೆ ಎಲ್ಲ ಪಬ್ಲಿಕಲ್ಲಿ ಓಡಾಡ್ಬೋದು, ನಮಗೆ ಒಂದು ಫ್ರೀಡಮ್ ಇರುತ್ತೆ, ಅಟ್ಲೀಸ್ಟ್ ಒಂದು ಲೆವೆಲ್ಗೆ ಫ್ರೀಡಮ್ ಇರುತ್ತೆ. ಇಲ್ಲಿ ಬಂದು ಮನೆ ಒಳಗಡೆ ಇರೋದು ತುಂಬ ಒಂದು ಒಂಥರ ಆಗುತ್ತೆ. ಒಂದು ತರ್ಟಿ ಡೇಸ್ ಫಾರ್ಟಿ ಡೇಸ್ ಎಲ್ಲ ಆದಾಗ ನಮಗೆ ಹೊರಗಡೆ ಏನು ನಡೀತಾ ಇದೆ, ವರ್ಲ್ಡಲ್ಲಿ ಏನಾಗ್ತಾ ಇದೆ, ನಮ್ಮ ಫ್ಯಾಮ್ಲಿ ಹೇಗೆ ಇದ್ದಾರೆ, ಏನೂ ಗೊತ್ತಾಗಲ್ಲ. ಆ್ಯಂಡ್ ಫಸ್ಟ್ ಒಂದು ಒಂದು ಎರಡು ವಾರ ಒಳಗಡೆ ವಿಷಯ, ಚಿ ಹೊರಗಡೆ ಇರೋ ವಿಷಯ ಬಗ್ಗೆ ಮಾತಾಡ್ಬೋದು. ಬಟ್ ಹೋಗ ಹೋಗ ನಮಗೆ ಹೊರಗಡೆ ಇರೋದೆಲ್ಲ ಮರ್ತೇ ಹೋಗುತ್ತೆ. ಬರೀ ಮಾತಾಡೋದು ಏನು ನಡೀತಾ ಇದೆ, ಏನು ಟಾಸ್ಕ್ ಬರ್ತಾ ಇದೆ, ಇದು ಅದು. ಆ್ಯಂಡ್ ಇಲ್ಲಿ ಕ್ರೂನ ನೋಡೋಕೆ ಆಗಲ್ಲ, ಕ್ರೂನ ಮೀಟೇ ಮಾಡೋಕ್ಕಾಗಲ್ಲ. ಯಾಕಂದರೆ ಫಿಕ್ಸ್ಡ್ ಕ್ಯಾಮ್ರಾಸ್, ಕ್ರೂಗೆ ಮನೆಯಲ್ಲಿ ಏನೋ ಕೆಲಸ ರಿಪೇರ್ ವರ್ಕ್ ಏನೋ ಇದ್ರೆ ನಮ್ಮನ್ನ ಹೊರಗಡೆ ಕಳಿಸ್ತಾರೆ, ಗಾರ್ಡನ್ ಏರಿಯಾಗೆ ಕಳಿಸಿ ಬ್ಲೈಂಡ್ಸ್ ಡೌನ್ ಮಾಡಿ ಮಾಡ್ತಾರೆ. ಸೊ ಬೇರೆ ಮುಖಾನೇ ನೋಡೋಕ್ಕಾಗಲ್ಲ ಆ ಟೈಮಲ್ಲಿ. ಸೊ ತುಂಬ ಒಂದು ಕ್ರೇಜಿ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ.
ಅಂಡ್ ನೀವು ನೀ ನೀವೇ ಹೇಳ್ದಂಗೆ ಫ್ರೀಡಮ್ ಆಗಿ ಬದುಕ್ತಾ ಇದ್ರಿ, ಆರಾಮಾಗಿ ಎಲ್ ಬೇಕಲ್ಲ ಹೋಗ್ತಾ ಇದ್ರಿ. ಒಂದಷ್ಟು ಜನ ಹೊಸ ಮುಖಗಳು, ಒಂದಷ್ಟು ಜನ ಹೊಸ ಪರಿಚಯಗಳಾಗ್ತಾ ಇತ್ತು. ಬಿಗ್ ಬಾಸ್ ಮನೇಲಿ ನೋಡಿದ್ದೇ ಮುಖ ಡೈಲಿ ನೋಡ್ಬೇಕು, ಬೆಳಗ್ಗೆ ಎದ್ರೆ ಅವ್ರನ್ನೇ ನೋಡ್ಬೇಕು, ಏನು ಬೇರೆ ಸರೌಂಡಿಂಗ್ ನೋಡಕ್ಕಾಗಲ್ಲ, ಅದೇ ಮನೆ, ಸೊ ಅದೇ ಗೋಡೆಗಳು, ಅದೇ ಕ್ಯಾಮ್ರಾ, ಅದೇ ಫೇಸ್. ಸೊ ಅದೆಲ್ಲ ನೋಡ್ತಾ ಇರ್ಬೇಕಾದ್ರೆ ಏನೋ ಒಂಥರ ಇರಿಟೇಷನ್ ಆಗ್ತಿತ್ತ, ಯಾವಾಗ ಹೋಗ್ತೀನಿ ಅಂತ ಅನ್ನಿಸ್ತಾ ಇತ್ತ?
ಹೌದು ಹೌದು, ಯಾ ಖಂಡಿತನೇ ಆ ಥರ ಒಂದು ಇರಿಟೇಷನ್ ಆಯಿತು. ಯಾಕಂದರೆ ನಾವು ಇವಾಗ ಹೊರಗಡೆ ಇರುವಾಗ ನಮಗೆ ಏನಂದರೆ ಇಪ್ಪತ್ನಾಲ್ಕು ಗಂಟೆ ನಾವು ಮನೆ ಒಳಗಡೆ ಇರೋದಿಲ್ಲ ಒಂದು. ಆ್ಯಂಡ್ ನಮ್ಮ ಫ್ಯಾಮ್ಲಿ ಜೊತೆ ಕೂಡ ನಾವು ಒಂದು ದಿನದಲ್ಲಿ ಏನೋ ಒಂದು three four hours five hours spend ಮಾಡ್ತೀವಿ ಮ್ಯಾಕ್ಸಿಮಮ್. ಇದರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅದೇ ಕಂಟೆಸ್ಟೆಂಟ್ಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅದು ಸ್ವಲ್ಪ ಸ್ಟ್ರೆಸ್ ಆಗುತ್ತೆ ಆ್ಯಕ್ಚುಲಿ. ಆ್ಯಂಡ್ ಅದು ನಿಮಗೆ ಏನೋ ಡಿಸಗ್ರಿಮೆಂಟ್ ಫೈಟ್ಗೆಲ್ಲ ಆದರೆ ಅವ್ರನ್ನ ಅವ್ರ ಜೊತೆನೇ ಹೋಗಿ ಮಾತಾಡಬೇಕು, ಅವ್ರ ಜೊತೆನೇ ಕೆಲಸ ಮಾಡಬೇಕು, ಅದು ಒಂದೇ ಟೀಮಲ್ಲಿ ಬಂದರೆ ಅವ್ರ ಜೊತೆನೇ ಆಟ ಆಡಬೇಕು. ಸೊ ಡಿಫಿಕಲ್ಟ್. ಸೊ ಅದರಲ್ಲಿ ಸ್ವಲ್ಪ ಹೇಗೆ ಫೈಟ್ ಎಲ್ಲ ಮ್ಯಾನೇಜ್ ಮಾಡೋದು ಅಂತಾನು ನಮಗೆ ಗೊತ್ತಾಗತ್ತೆ. ಯಾಕಂದರೆ ನಾವು ಚೆನ್ನಾಗೇ ಇರಬೇಕು. ಸೊ <laughs> ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.
ಅಂಡ್ ಏನಾದ್ರು ಬಿಗ್ ಬಾಸ್ ಮನೇಲಿ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಪ್ರತಿಯೊಬ್ರು ಬಾಯಲ್ಲಿ ಇರ್ತಿದ್ದೆ Michael. Michael ಇತ್ತು ಅಂತಂದ್ರೆ ಒಂದು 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 ಆನೆ ಬಲ ಬಂದೇ ಬರುತ್ತೆ ಅಂತ. ಸೊ ಎಲ್ಲರೂ ನಿಮ್ಮನ್ನೇ ತಗೊಳ್ತಾ ಇದ್ರು, ಇಲ್ಲ ನಮ್ ಟೀಮಿಗೆ ಬನ್ನಿ, ನಮ್ ಟೀಮಿಗೆ ಬನ್ನಿ ಅಂತ. ನಿಮಗೆ ವಿನಯ್ ಟೀಮಲ್ಲಿ ಆಡಕ್ ಖುಷಿ ಆಗ್ತಾ ಇತ್ತಾ, ವಿನಯ್ ಅಪೋಸಿಟ್ ಆಡಕ್ ಖುಷಿ ಆಗ್ತಾ ಇತ್ತಾ?
ನನಗೆ ನಾನು ವಿನಯ್ ಒಂದೇ ಟೀಮಲ್ಲಿ ಹೋದರೆ ಆಪೋಸಿಟ್ ಟೀಮ್ಗೆ ಏನೂ ಇರಲ್ಲ, ತುಂಬ ವೀಕ್ ಆಗಿಬಿಡುತ್ತೆ. ಸೊ ಆ್ಯಂಡ್ ನನಗೇನೋ ಅದು ಫನ್ನೇ ಇರಲ್ಲ. ಸುಮ್ಮನೆ ಎಲ್ಲ ಗೇಮ್ ಹೋಗಿ ಹೋಗಿ ಒಂದು ದೊಡ್ಡ ಮಾರ್ಜಿನಲ್ಲಿ ಗೆದ್ದರೆ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ನೇ ಇರಲ್ಲ, ನಮಗೆ ಆ ಒಂದು ಫೈಟೇ ಇರಲ್ಲ, ಒಂದು ಖುಷಿ, ಅದು ಗೆದ್ದೋ ಒಂದು ಖುಷಿಯೇ ಇರಲ್ಲ. ಸೊ ಅದರಲ್ಲಿ ನನಗೆ ವಿನಯ್ಗೆ ಆಪೋಸಿಟ್ ಆಡೋದೇ ನನಗೆ ಇಷ್ಟ. ಯಾಕಂದರೆ ಆವಾಗ ಒಂದು ಟಕ್ಕರ್ ಇರುತ್ತೆ. ಆ್ಯಂಡ್ ಯಾಕಂದರೆ ನಾವು ಇಬ್ಬರೂ ಬಿಟ್ಕೊಡೋದಿಲ್ಲ. ಆ್ಯಂಡ್ ಸೊ ಆ ಫೈಟ್ ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ.
ಅಂಡ್ ಕೆಲವೊಂದು ಕೆಲವೊಂದು ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಅವ್ರು ಆಪೋಸಿಟ್ ಅಲ್ಲಿ ಆಡ್ತಿದ್ರಿ, ಅದಾದ್ಮೇಲೆ ಅವ್ರ ಟೀಮಲ್ಲೇ ಜಾಸ್ತಿ ಆಡಿದ್ ಜಾಸ್ತಿ.
ಇಲ್ಲ, ಅವ್ರ ಟೀಮಲ್ಲಿ ಆಡಿದ್ದು ತುಂಬ ಕಮ್ಮಿ. ನಾವು ವಿನಯ್ ಜೊತೆ ಒಂದೇ ಸೇಮ್ ಟೀಮಲ್ಲಿ ಸ್ಟಾರ್ಟಿಂಗ್ ನನಗೆ ಗೊತ್ತಾಗಿ ಸೆಕೆಂಡ್ ವೀಕಲ್ಲಿ ಒಂದು ಸೇಮ್ ಟೀಮಲ್ಲಿ ಇದ್ದಿದ್ದು. ಬಟ್ ಅದರಲ್ಲಿ ನಾವು ಒಂದು ಟಾಸ್ಕ್ ಸೋತು ಕಾರ್ತಿಕ್ ಟೀಮ್ಗೆ ಹೋದೆ. ಅದು ಫಿನಿಶ್ ಆಗಿ ಎಲ್ಲ ಕಾರ್ತಿಕ್ ಟೀಮಲ್ಲೇ ಆಡ್ತಾ ಇದೆ. ತಿರ್ಗಾ ನಾವು ಒಂದು ಟೈಮ್ ಕ್ಯಾಪ್ಟನ್ ಆದಾಗ ನಾನು ವಿನಯ್ ಒಂದೇ ಟೀಮಲ್ಲಿ ಇದ್ದಿದ್ದು. ಅದು ಬಿಟ್ಟು ಬೇರೆ ಒಂದೇ ಟೀಮಲ್ಲಿ ಆಡಿದೇ ಇಲ್ಲ, ಎರಡೇ ಟೈಮು.
ಓಕೆ ಓಕೆ ಅಂಡ್ ಕೆಲವೊಮ್ಮೆ ಆ ಅಗ್ರೆಷನ್ ಅಂತ ಬಂದಾಗ, ಟಾಸ್ಕ್ಗಳಲ್ಲಿ ಅಂತ ಬಂದಾಗ ಸ್ಟಾರ್ಟಿಂಗ್ ಸ್ವಲ್ಪ ನೆಗೆಟಿವ್ ಆಗಿ ಎಲ್ಲೋ ಪೋರ್ಟ್ರೇಟ್ ಆಗ್ತಾ ಇದಾರೆ ಅಂತ ಕೆಲವೊಬ್ರಿಗೆ ಏನಾದ್ರು ಅನ್ನಿಸ್ತಾ ಇತ್ತಾ? ನಿಮ್ಗೂ ಏನಾದ್ರು ಅನ್ನಿಸ್ತಾ ಕೆಲವೊಂದು ಜಗಳ ಆದಾಗ, ಕೆಲವೊಂದು ತುಂಬಾ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದಾಗ ಹೊರಗಡೆ ನಾವೇನೋ ನೆಗೆಟಿವ್ ಆಗಿ ಕಾಣ್ತಾ ಇದೀವಿ ಅಂತ ಏನಾದ್ರು ಅನ್ನಿಸ್ತಾ ಇತ್ತು?
ನನಗೆ ಆ ಥರ ಏನೂ ಅನಿಸಿಲ್ಲ. ಯಾಕಂದರೆ ನಾ ಟಾಸ್ಕ್ ಫಿಸಿಕಲ್ ಆಗಿ ಆಡಿದೆ, ಬಟ್ ಯಾರಿಗೆ ಏಟ್ ಬುಲ ಟೈಪಲ್ಲಿ ನಾ ಯಾವಾಗಲೂ ಆಡೋದಿಲ್ಲ. ಯಾಕಂದರೆ ನಾನು ಒಂದು basketball player, national level basketball player. And ನಮಗೆ ಸ್ಪೋರ್ಟ್ಸಲ್ಲಿ ಏನು ಮುಖ್ಯ ಅಂದರೆ ನಮಗೆ ಬಾಡಿ ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ನಾವು ಒಬ್ಬರನ್ನ ಇಂಜರ್ ಮಾಡೋಕೆ ಹೋದರೆ ನಮಗೆ ಏನಂದರೆ ಏನಂದರೆ ನಮಗೆ ನಮಗೇನೋ ಆ ಟೈಮಲ್ಲಿ ಇಂಜುರಿ ಆಗ್ಬೋದು, ಏನೋ ಸ್ಲಿಪ್ ಆಗಿ ಮಿಸ್ ಆಗಿ. ಸೊ ನನಗೆ ಯಾರು ಯಾರಿಗೇನೋ ಹರ್ಟ್ ಮಾಡೋ ಟೈಪಲ್ಲಿ ನಾ ಏನು ಮಾಡಿದ್ದಿಲ್ಲ. ಸೊ ನನಗೆ ಆ ಥರ ಏನೂ ಪಬ್ಲಿಕಲ್ಲಿ ಏನು ನಡೀತಾ ಇದೆ ಆ ಭಯ ನನಗೆ ಇದ್ದಿದ್ದೇ ಇಲ್ಲ ಆ್ಯಕ್ಚುಲಿ.
ಆ ಆ ಥರ ಮೈಂಡ್ ಸೆಟ್ಟೇ ಇಟ್ಕೊಳ್ಳಿಲ್ಲ, ಇವಾಗ ಏನ್ ಆಡ್ಬೇಕು ಗೆಲ್ಬೇಕು ಅಷ್ಟೇ Michael ಮೈಂಡ್ ಸೆಟ್ ಇತ್ತು.
ಗೇಮ್ ಅಂದರೆ ಗೇಮ್, ಅದು ಆಟ ಆಡಬೇಕು, ಗೆಲ್ಲಬೇಕು ಅಷ್ಟೇ.
ತುಂಬಾ ಒಂದು ಎಕ್ಸ್ಟ್ರೀಮ್ ಲೆವೆಲ್ ಹೋಯ್ತು, ಕೈಗೆ ಒಂದು ಕೈ ಮೀರ್ ಹೋಯ್ತು ಅನ್ನೋದಾದ್ರೆ ಯಾವ ಟಾಸ್ಕ್ ನಿಮ್ ಪ್ರಕಾರ?
ಕೈ ಮೀರಿ ಹೋಯ್ತಂದ್ರೆ ಆ ಆ, ಇದು ಆ, ದೋಬಿ ಟಾಸ್ಕ್ ಒಂದು ಇತ್ತು, ಆ, ಆ ಬಟ್ಟೆ ವಾಶ್ ಮಾಡೋ ಟಾಸ್ಕು. ಅದರಲ್ಲಿ ಸ್ವಲ್ಪ ಜಾಸ್ತಿನೇ ಹೋಯ್ತು.
ನಿಮ್ಮನ್ ತಳ್ಳೋದಾಯ್ತು, ಬಿದ್ದಿದ್ದಾಯ್ತು.
ಹೌದು, ಯಾಕಂದ್ರೆ ನನಗೆ ಏನಂದ್ರೆ ನಾನು ತಳ್ಳಬಹುದು, ಬಟ್ ನಾ ಪುಷ್ ಮಾಡ್ರೆ ಅವ್ರಿಗೆ ಏಟ್ ಬೀಳುತ್ತೆ, ಸ್ಲಿಪ್ ಆದ್ರೆ. ಒಂದು ಟೈಮ್ ಆ ಆ ಗೇಮಲ್ಲಿ ಕಾರ್ತಿಕ್ ನನಗೆ ನನ್ನ ಪುಷ್ ಮಾಡಕ್ಕೆ ಬಂದ, ಅವನೇ ಸ್ಲಿಪ್ ಆಗಿ ಬ- ಬಿದ್ದು ಅವನಿಗೆ ಇಂಜುರಿ ಆಯಿತು. ಸೊ ನನಗೆ ಆ ಥರ ಹರ್ಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಬರೀ ಬ್ಲಾಕ್ ಮಾಡ್ತೀನಿ. ಆ್ಯಂಡ್ ನನಗೆ ಹೇಗೆ ಬ್ಲಾಕ್ ಮಾಡೋದು, ಹೇಗೆ ಡಾಜ್ ಮಾಡೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ನಾ ಅದೇ ಮಾಡ್ತಿದ್ದೆ.
ಓಕೆ, ನಿಮ್ದು ತುಕಾಲಿದು ಒಂದು ನಡೀತೆ ಆ ಒಂದು ಟೈಮಲ್ಲಿ.
ಹೌದು ಹೌದು.
ಸೊ ಅವ್ರು ಸುಮ್ನೆ ನೀವು ಹಿಂಗ್ ಟಚ್ ಮಾಡ್ತೀರಾ ನಿಮ್ಮ ಎಲ್ಬೋ ಇಂದ, ಅವ್ರು ಜೋರಾಗಿ ಬಂದು ಹಿಂಗ್ ಹೊಡಿಯೋದಾಗಿರುತ್ತೆ. ಆ ಆ ಟೈಮ್ ಹೆಂಗಿತ್ತು ಅಂತ ಬಿಡ್ಸಕ್ ಬಂದ್ರು ನೀವಿಬ್ರು ತಡಿತಾ ಇರ್ಲಿಲ್ಲ.
ಇಲ್ಲ, ನನಗೆ ತುಕಾಲಿ ಜೊತೆ ನನಗೆ ಫೈಟ್ ಮಾಡೋಕ್ಕೆ ಇಷ್ಟನೇ ಇಲ್ಲ. ಆ, ತುಕಾಲಿ ಯಾಕೆ ಅಷ್ಟು ಟೆನ್ಷನ್ ಆದ ಅಂತ ನನಗೆ ಗೊತ್ತಿಲ್ಲ. ಇವಾಗ ನಾ ವಾಪಸ್ ಆ, ಇವಾಗ ಎರಡು ದಿನ ಮುಂದೆ ನಾ ಮನೆ ಒಳಗಡೆ ಹೋದಾಗ ತಿರ್ಗಾ ಅದನ್ನ ಅದ್ರ ಬಗ್ಗೆ ಮಾತಾಡಿ ಆ, ನಗ್ತಾ ಇದೆ. ಯಾಕಂದ್ರೆ ನಾ ಹೊರಗಡೆ ಬಂದು ಆ ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡುವಾಗ ನಾ ತುಕಾಲಿನ ಎತ್ತಿ ನಾ ಆ ಕಡೆ ನಾ ಹೋಗಿ ಅವನ್ನ ಡ್ರಾಪ್ ಮಾಡಿದೆ. ನಾ ಅಲ್ಲಿ ಹೋಗಿ ಡ್ರಾಪ್ ಮಾಡೋವರೆಗೆ ಏನೋ ಒಂದು ಮಾತೇ ಮಾತಾಡಿಲ್ಲ, ಆರಾಮಾಗಿ ನಿಲ್ತಾ ಇದ್ದ. ಅಲ್ಲಿ ಹೋಗಿ ಡ್ರಾಪ್ ಮಾಡಿದ ತಕ್ಷಣ ಅವನಿಗೆ ಸ್ಟ್ರೈಕ್ ಆಯ್ತು ಅನ್ಸುತ್ತೆ ನನಗೆ, ಹೇ ನೀ ಹೇಗೆ ಈ ತರ ಎಲ್ಲ ಮಾಡ್ತಾ ಇದೀಯಾ ಅಂತ ಎಲ್ಲ ಬಂದು ಒಂದು ಫೈಟ್ಗೆ ಬಂದ.
ಅವಾಗ ನೀವೊಂದು ರಿಯಾಕ್ಷನ್ ಮಾಡ್ತೀರಾ, ನೀವು ಬೇಕಾದ್ರೆ ನನ್ನ ಎತ್ಕೊಂಡು ಹೋಗು. ಅದು ಆಕ್ಚುಲಿ ಹೊರಗಡೆ ತುಂಬಾನೇ ಟ್ರೋಲ್ ಆಗ್ತಾ ಇತ್ತು ಫನ್ ಆಗಿ,
ಹೌದು, ನಾನು ಅದನ್ನ ಹೇಳಿದೆ ಕೂಡ ನಿಮ್ಗೆ, ಏನೋ ಏಟ್ ಬಿಲಾ ಟೈಪಲ್ಲಿ ಮಾಡ್ರೆ ಸಾರಿ ಅಂತ ಹೇಳಿದೆ.
ಸಖತ್ತಾಗಿದೆ.
ಬಟ್ ಅವ್ರಿಗೆ ಹರ್ಟ್ ಆಗೋ ಟೈಪಲ್ಲಿ ನಾ ಏನು ಮಾಡಿಲ್ಲ, ಯಾಕಂದ್ರೆ ಅವ್ರಿಗೆ ಶೋಲ್ಡರ್ ಇಂಜುರಿ ಇದೆ, ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಸೊ ಅದನ್ನ ನಾ ಏನು ಮಾಡಿದೆ, ನಾ ಅದನ್ನ ಆ ಇಂಜುರಿನ ಅವಾಯ್ಡ್ ಮಾಡಿಯೇ ಮಾಡಿದೆ.
ಅಂಡ್ ನೀವು ಮನೆ ಒಳಗಡೆ ಇದ್ದಾಗ ಇವ್ರ ಬಗ್ಗೆ ಹಿಂಗ್ ಹಿಂಗೆ ಅಂತ ತಿಳ್ಕೊಂಡಿರ್ತೀರ. ಸೊ ಮನೆ ಆಚೆ ಕಡೆ ಬಂದಾಗ ಇಲ್ಲ ಇವ್ರು ಹಿಂಗಲ್ಲ ಅಂತ ಮೈಂಡ್ ಸೆಟ್ ಚೇಂಜ್ ಆಗಿರೋದು ಯಾರ್ಯಾರ ಮೇಲೆ?
ನನಗೆ ಇವಾಗ ನಾ ಅಗೇನ್ ನಾವು ಒಳಗಡೆ ಹೋದಾಗ ಬಿಗ್ ಬಾಸ್ ಟೀಮ್ದೇ ಅವರು ನನಗೆ ಇದೇ ಕ್ವೆಶ್ಚನ್ ಅವರು ಕೇಳಿದ್ರು. ನನಗೆ ಏನು ಒಪಿನಿಯನ್ ಚೇಂಜ್ ಆಗಿಲ್ಲ ಆ್ಯಕ್ಚುಲಿ.
ಹ್ಮ್ ಒಳ್ ಫಸ್ಟ್ ಹೆಂಗಿತ್ತು ಇವಾಗ್ಲೂ ಹಂಗೆ ಇದೆ.
ಹಾಂ, ಹೇಗಿತ್ತೋ ಹಾಗೇ ಇದೆ.
ಹ್ಮ್ ಆಚೆ ಕಡೆ ಬಂದಾಗ್ಲೂ ಟಿವಿಲಿ ನೀವು ನೋಡಿದಾಗ, ಆಮೇಲೆ ಆಚೆ ಕಡೆಯಿಂದ ನೋಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಚೆನ್ನಾಗಿ ಹೋಗ್ತಾ ಇದಾರೆ, ಯಾರು ನೆಗೆಟಿವ್ ಪೋರ್ಟ್ರೇಟ್ ಆಗ್ತಾ ಇದಾರೆ, ಪಾಸಿಟಿವ್ ಯಾರ ಮೇಲೆ ಇದೆ ಅಂತ ಎಲ್ಲ ನೋಡಿದಾಗ ಹೆಂಗ್ ಅನಿಸ್ತಾ ಇದೆ?
ನನಗೆ ಆ್ಯಕ್ಚುಲಿ ನನಗೆ ತುಂಬ ಸರ್ಪ್ರೈಸಿಂಗ್ ಇತ್ತು. ಯಾಕಂದರೆ ನನ್ನ ನಾ ಮನೆ ಒಳಗಡೆ ಇದ್ದಾಗ ನಾ ಏನು ಅನ್ಕೊಂಡಿದ್ದೆ ಅದೇ ಮನೆ ಹೊರಗಡೆ ಬಂದಾಗನೂ ಅದೇ ಇತ್ತು, ಸೇಮ್. ಇದು ಆ, ಪ್ರತಾಪ್ಗೆ ಸಂಗೀತಾಗೆ ತುಂಬ ಜಾಸ್ತಿ ಫ್ಯಾನ್ ಸಪೋರ್ಟ್ ಇತ್ತು ಅಂತ ನನಗೆ ಗೊತ್ತಿತ್ತು. ಅದು ಹೊ- ಹೊರಗಡೆ ಬಂದಾಗನೂ ನಾ ಗೊತ್ತಿತ್ತು, ಆ, ಗೊತ್ತಾಯಿತು ಆ್ಯಕ್ಚುಲಿ. ಆ್ಯಂಡ್ ಇನ್ನೊಂದು ಇಂಟರ್ವ್ಯೂ ಕೊಟ್ಟೆ, ಅದರಲ್ಲಿ ಅವ್ರು ಕೇಳಿದ್ರು, ಲಾಸ್ಟ್ ವೀಕ್ ಒಂದು ಇಂಟರ್ವ್ಯೂ ಕೊಟ್ಟೆ, ಅದರಲ್ಲಿ ಅವ್ರು ಕೇಳಿದ್ರು ನೆಕ್ಸ್ಟ್ ವೀಕ್ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಕೇಳಿದ್ರು. ಕರೆಕ್ಟಾಗಿ ನಾ ಹೇಳಿದೆ ತನಿಷಾನೇ ಎಲಿಮಿನೇಟ್ ಆಗ್ತಾಳೆ ಅಂತ, ಚೆನ್ನಾಗಿ ಗೊತ್ತಿತ್ತು.
ಹ್ಮ್ ಹ್ಮ್ ಅಂಡ್ ಕೆಲವೊಮ್ಮೆ ಮನೆಯಲ್ಲಿ ಏನೋ ಒಂದು ಟ್ರಿಗರ್ ಆದಾಗ ಪ್ರತಾಪ್ ಮೇಲೆ ನೀನ್ ಹೆಂಗ್ ಬಂದಿದ್ಯಾ ಅಂತ ನನಗೆ ಗೊತ್ತು, ನೀನ್ ಏನ್ ಕಾರ್ಡ್ನ ಪ್ಲೇ ಮಾಡ್ಕೊಂಡ್ ಬಂದಿದ್ಯಾ ಅಂತ ಇಲ್ಲಿವರೆಗೂ ನಮ್ಗೆ ಗೊತ್ತು, ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇರ್ತಾರೆ. ಬಟ್ ಅವೆಲ್ಲ ನೋಡಿದಾಗ ಹೆಂಗ್ ಅನ್ಸುತ್ತೆ? ಹೌದು, ಪ್ರತಾಪ್ ಅದೇ ಕಾರ್ಡ್ನ ಪ್ಲೇ ಮಾಡ್ಕೊಂಡು, ಸಿಂಪತಿ ಅನ್ನೋ ಕಾರ್ಡ್ನ ಪ್ಲೇ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದಾರ, ಇಲ್ಲ ಗೇಮ್ ಮೂಲಕ ಬಂದಿದಾರ, ವೋಟಿಂಗ್ ಮೂಲಕ ಯಾವ ರೀತಿಯಾಗಿ ವೋಟಿಂಗ್ ಆಗ್ತಾ ಇರ್ಬೋದು ಪ್ರತಾಪ್ಗೆ ಅಂತ ಅನ್ಸುತ್ತೆ?
ಸೊ ಹೇಗಂದ್ರೆ ಒಂದೊಂದು ಕಂಟೆಸ್ಟೆಂಟ್ಗೆ ಒಂದೊಂದು ಕಂಟೆಸ್ಟೆಂಟ್ಗೆ ಅವರು ಗೇಮಲ್ಲಿ ಮುಂದೆ ಹೋಗೋದಕ್ಕೆ ಒಂದೊಂದು ಅಸ್ತ್ರ ಇದೆ ಎಲ್ಲರಿಗೆ. ಒಬ್ಬೊಬ್ರಿಗೆ ವಿನಯ್ ಅಂದರೆ ಟಾಸ್ಕ್ ಅಗ್ರೆಸಿವ್ ಆಡ್ತಾನೆ, ಆ, ಸಂಗೀತ ಅಂದರೆ ಅವಳು ಒಂದೊಂದು ಆ, ಒಂದೊಂದು ಜಾಗದಲ್ಲಿ ಹೋಗಿ ಒಂದು ಸ್ಟ್ಯಾಂಡ್ ತಗೋತಾಳೆ, ಆ, ತುಕಾಲಿ ಅಂದರೆ ಕಾಮಿಡಿ ಮಾಡ್ತಾನೆ. ಆ್ಯಂಡ್ ಪ್ರತಾಪ್ಗೆ ಏನು ಅಸ್ತ್ರ ಅಂದರೆ ಅವನು ಒಂದೊಂದು ಜಾಗದಲ್ಲಿ ಟಾಸ್ಕ್ ಸ್ವಲ್ಪ ಸ್ವಲ್ಪ ಮಾಡಿದ್ದಾನೆ. ಬಟ್ ಅವನಿಗೆ ಜಾಸ್ತಿ ಇಲ್- ಇಲ್ಲಿ ಹೊರಗಡೆ ಬಂದಾಗನೂ ಅವನಿಗೆ ಜಾಸ್ತಿ ನಾ ಏನು ನೋಡಿದ್ದೀನಿ ಅಂದರೆ ಅವನಿಗೆ ಸ್ಟಾರ್ಟಿಂಗಲ್ಲಿ ಅವನ್ನ ಎಲ್ಲರೂ ತುಂಬ ರೇಗಿಸ್ತಾ ಇದ್ರು, ಆ, ತುಂಬ ಅವನ್ನ ಕೆಳಗೆ ಹಾಕ್ತಾ ಇದ್ರು. ಸೊ ಆ ಟೈಮಲ್ಲಿ ಜನಗಳಿಗೆ ಅವನ್ ಅವನ ಮೇಲೆ ಒಂದು ಪಾಪ ಅಂತ ಒಂದು ಪ್ರೀತಿ ಬಂತು. ಅದು ಈ ಟೈಮ್ವರೆಗೆ ಕ್ಯಾರಿ ಆಗ್ತಾ ಇದೆ. ಆ್ಯಂಡ್ ನನ್ನ ಒಂದು ರಿಯಾಲಿಟಿ ಶೋ ಅಲ್ಲಿ ಈ ಥರನೇ ಇರಬೇಕು ಅಂತ ಏನೂ ಇಲ್ಲ. ಅವನಿಗೆ ಇದು ವರ್ಕ್ ಆಗ್ತಾ ಇದೆ, ಮಾಡ್ತಾ ಇದ್ದಾನೆ, ಒಳ್ಳೇದೇ.
ಅಂಡ್ ಕೆಲವೊಬ್ರು ಹಿಂದೆ ಕಂಟೆಸ್ಟೆಂಟ್ ಎಲಿಮಿನೇಷನ್ ಆಗಿ ಏನ್ ಬಂದಿದ್ದಾರೆ, ಸೊ ಅವ್ರಿಗೂ ಸೇಮ್ ಕ್ವಶನ್ ಕೇಳಿದಾಗ ಅಲ್ಲಿ ಪ್ರಾಪರ್ ಆಗಿ ಕರೆಕ್ಟ್ ಆಗಿ ಏನ್ ಆಡ್ಬೇಕು, ಬಿಗ್ ಬಾಸಿಗೆ ಏನ್ ಬೇಕು, ಹೆಂಗ್ ಆಡ್ಬೇಕು ಅಂತ ಮೈಂಡಲ್ಲೇ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಆಡ್ತಿರೋದು ಯಾರು ಅಂತ ಅಂದ್ರೆ ಪ್ರತಾಪ್ ಅಂದ್ರೆ ಸಾಕಷ್ಟು ಜನ ಹೇಳ್ತಾ ಇದ್ರು. ಎಸ್, ಈ ಹಾಗೆ ಇದಾರೆ ಪ್ರತಾಪ್ ಏನು ಅಂತ, ಇಲ್ಲ ಇರೋದೇ ಹಾಗ, ಇಲ್ಲ ಬಿಗ್ ಬಾಸ್ಗೆ ಅಂತಾನೆ ಹಾಗೆ ಆಡ್ತಿರೋದ ಅಂತ?
ಅದು ನನಗೆ ಆ್ಯಕ್ಚುಲಿ ಅದಕ್ಕೆ ನನಗೆ ಗೊತ್ತೇ ಆಗಲ್ಲ. ಯಾಕಂದರೆ ಅವನು ಹೊರಗಡೆ ಹೇಗಿದ್ದಾನೆ ಅಂತ ನನಗೆ ಗೊತ್ತೇ ಇಲ್ಲ. ನಾ ಪ್ರತಾಪ್ ಡ್ರೋನ್ ಪ್ರತಾಪ್ ಅಂತ ಒಬ್ಬ ಇದ್ದಾನೆ ಅಂತ ನನಗೆ ಗೊತ್ತೇ ಇಲ್ಲ. ಸೊ ಒಳಗಡೆ ಹೋದಾಗಲೇ ಬೇರೆ ಕಂಟೆಸ್ಟೆಂಟ್ಗೆಲ್ಲ ಹೇಳಿದರು ಈ ಥರ ಎಲ್ಲ ಮಾಡಿದ್ದಾನೆ ಆ್ಯಂಡ್ ಇದು ಮಾಡಿದ್ದಾನೆ ಅಂತ. ಸೊ ಅವನು ಏನೋ ಅವನು ಕ್ಯಾಲ್ಕುಲೇಟ್ ಮಾಡಿ ಮಾಡ್ತಾನೆ. ಯಾಕಂದರೆ ಸಿಂಪತಿ ಅಂತ ಹೇಳೋದು ಅದು ಒಂದು ತುಂಬ ಪವರ್ಫುಲ್ ವೆಪನ್ ಆ್ಯಕ್ಚುಲಿ. ಅದು ತುಂಬ ಒಂದು ಪವರ್ಫುಲ್ ಅಸ್ತ್ರ. ಯಾಕಂದರೆ ನಾವು ತುಂಬ ಬಿಸ್ನೆಸ್ಗಳು, ತುಂಬ ಜನ ಆ ಸಿಂಪತಿ ಯೂಸ್ ಮಾಡಿಯೇ ಮುಂದೆ ಬಂದಿದ್ದಾರೆ ಲೈಫಲ್ಲಿ. ಅದರಲ್ಲಿ ನೀವು ಲೈಫಲ್ಲಿ ಮುಂದೆ ಬಂದಾಗ ನೀವು ಹೇಗೆ ಬಂದ್ರಿ ಅಂತ ಯಾರು ಕೇಳೋದಿಲ್ಲ, ನೀವು ಬಂದಿದ್ದೀರಾ ಅಷ್ಟೇ. ಸೊ ಅವನಿಗೆ ಇಷ್ಟು ದೂರ ಬರೋಕ್ಕೆ ಆಲ್ಮೋಸ್ಟ್ ಒಂದು ಫಿನಾಲೆ ಕಂಟೆಸ್ಟೆಂಟ್ ಅಂತ ಎಲ್ಲರೂ ಆ, ಮಾತಾಡ್ತಾ ಇದ್ದಾರೆ ಅಂದರೆ ಅವ್ನು ಏನು ಮಾಡಿದಾನೋ ಅದು ಅವನಿಗೆ ಚೆನ್ನಾಗೇ ವರ್ಕ್ ಆಗಿದೆ ಅಂತ ಅರ್ಥ.
ಎಸ್, ಅಂಡ್ Michael ಅಂತ ಬಂದಾಗ ಎಲ್ಲರೂ ಕೂಡ ಒಂದು ಸಖತ್ತಾಗಿ ಆಡ್ತಾರೆ, ಫಿಸಿಕಲ್ ಟಾಸ್ಕ್ಗಳು, ಒಂದು ಅಗ್ರೆಷನ್ ಇವೆಲ್ಲವೂ ಕೂಡ ನೋಡ್ತಾ ಇದ್ರು. ಬಟ್ Michael ಕಣ್ಣೀರ್ ಹಾಕೋದು ಕೂಡ ಜನ ನೋಡಿದ್ದಾರೆ.
ಹೌದು.
ಟೂ ಟು ತ್ರೀ ಟೈಮ್ಸ್ ಕಣ್ಣೀರ್ ಹಾಕಿದ್ದೀರಾ. Michael ಇಷ್ಟೊಂದು ಎಮೋಷನ್ ಅಂತ ಅವಾಗ್ಲೇ ಜನಗಳಿಗೆ ಗೊತ್ತಾಗಿದ್ದು. ಏನಕ್ಕೆ ಅಂತ ನಿಮಗೆ ಗೊತ್ತಿದೆಯಾ ಯಾವಾಗ ಯಾವಾಗ ಅಂತ?
ಸಿ, ಇಮೋಷನ್ ಅಂದರೆ ಎಲ್ಲರಿಗೆ ಬರುತ್ತೆ, ಅದು ಎಲ್ಲರೂ ಮನುಷ್ಯರೇ. ಸೊ ನಮಗೆ ಅದು ಒಂದು ಹೈ ಪ್ರೆಷರ್ ಸಿಚುವೇಶನಲ್ಲಿ ಇದ್ದಾಗ ಇಮೋಷನ್ಸ್ ಬಂದೇ ಬರುತ್ತೆ. ಬಟ್ ಮನೆಯಲ್ಲಿ ನಾ ಹೇಳಿದೆನಲ್ಲ ಅಸ್ತ್ರ ಬಗ್ಗೆ, ಮನೆಯಲ್ಲಿ ಕೆಲವೊಬ್ರು ಆ ಇಮೋಷನ್ನನ್ನೇ ಅಸ್ತ್ರ ಅಂತ ಯೂಸ್ ಮಾಡ್ತಾರೆ. ಇಲ್ಲಿ ಅಲ್ಲಿ ಸುಮ್ಮನೆ ಒಂದು ಚಿಕ್ಕ ವಿಷಯಕ್ಕೆ ಅಳೋದು, ಆ, ಹೋಗಿ ಅವರೇ ಒಬ್ರು ಕುತ್ಕೊಂಡು ಕ್ಯಾಮ್ರಾ ಮುಂದೆ ಅಳೋದು, ಏನೇನೋ ಮಾಡ್ತಾ ಇದ್ದಾರೆ. ನನಗೆ ಆ ಥರ ಮಾಡೋಕ್ಕೆ ಇಷ್ಟ ಅಲ್ಲ. ನನಗೆ ಸ್ಯಾಡಂಗ್ ಇರುವಾಗ ನಾ ಸ್ಯಾಡಂಗ್ ಇರ್ತೀನಿ. ಅದು ತುಂಬ ಕಂಟ್ರೋಲ್ ಆಗದೆ ಇರೋ ಒಂದು ಲೆವೆಲ್ಗೆ ಹೋದರೆ ಇಮೋಷನ್ಸ್ ಹೊರಗಡೆ ಬರುತ್ತೆ. ಆ್ಯಂಡ್ ಯೂಶಲಿ ಆ ಥರ ಆದಾಗ ನಾ ಎಲ್ಲೋ ಕ್ಯಾಮ್ರಾ ಇಲ್ಲದೆ ಇರೋ ಜಾಗದಲ್ಲಿ ಹೋಗಿ ನಾ ಕುತ್ಕೋತೀನಿ. ಬಟ್ ಆ ಮನೇಲಿದ್ದು ಹೊರಗಡೆ ಬಂದು ಬರೋ ಟೈಮಲ್ಲಿ ಬೇರೆ ಎಲ್ಲಿ ಹೋಗೋಕ್ಕಿಲ್ಲ. ಸೊ ಎಲ್ಲರ ಮುಂದೆ ಇದಾಯಿತು.
ಅಂಡ್ ಫಸ್ಟ್ ನಿಮ್ಮ ಕಣ್ಣಿಗೆ ನೋಡಿದ್ದು ಈಶಾನಿ ಎಲಿಮಿನೇಷನ್ ಆಗಿ ಹೋದಾಗ ಆ ಒಂದು ಫೀಲ್ ಅಂತೂ ಇದ್ದೇ ಇರುತ್ತೆ. ಸೊ ಎಲ್ಲಾ ತರ ನೀವು ಶೇರ್ ಮಾಡ್ಕೊಳ್ತಾ ಇದ್ರಿ. ಸೊ ನೀವು ಕೂಡ ಎನ್ ಆರ್ ಐ, ಅವರು ಕೂಡ ಎನ್ ಆರ್ ಐ ಅಂತ ಬಂದಾಗ, ಸೊ ಅವ್ರು ಒಬ್ರು ಹೋದಾಗ ಏನೋ ಒಂದು ಮಾತಾಡ್ತಿರ್ತೀನಿ, ಆ ವ್ಯಕ್ತಿ ಇಲ್ಲ ಅಂತಂದಾಗ ಆ ಟೈಮಲ್ಲಿ ಏನ್ ಅನ್ನಿಸ್ತು? ಆಮೇಲೆ ನಿಮ್ಮ ಅವರ ಒಂದು ಕಾಂಬೋ ಬಗ್ಗೆ ಮಾತಾಡ್ತಾರೆ.
ಸೊ ಇದು ವ್ಯಕ್ತಿ ಹೋದಾಗ ಅಂತ ಏನೂ ಇಲ್ಲ. ಯಾಕಂದರೆ ಎಲ್ಲರೂ ಒಂದು ತುಂಬ ಒಂದು ದೊಡ್ಡ ಕನಸು ಜೊತೆ ಬರ್ತಾರೆ. ಆ, ಮನೆ ಒಳಗಡೆ ಇಷ್ಟು ದೂರ ಹೋಗ್ಬೇಕು, ನಾವು ಫೈನಲ್ಸ್ ಹೋಗ್ಬೇಕು, ಇದು ಅದು, ಇಲ್ಲಿ ಹೆಸರು ಮಾಡಬೇಕು, ಇದು ಅಂತ ಅಂತ. ಬಟ್ ಅವ್ರಿಗೆ ಅದು ಅವರು ತುಂಬ ಟೈಮ್ ನನಗೆ ಹೇಳಿದ್ದಾರೆ ಕೂಡ. ಬಟ್ ಆ ಇದು ಆ ಕನಸು ಬ್ರೇಕ್ ಆದಾಗ ನನಗೆ ಸ್ವಲ್ಪ ಸ್ಯಾಡ್ ಫೀಲ್ ಆಯಿತು. ಯಾಕಂದರೆ ನಾ ಎರಡು ಮೂರು ವಾರ ಇರ್ತೀನಿ ಅಂತ ಬಂದವನು ನಾ ಇದ್ದೀನಿ, ಆ್ಯಂಡ್ ಇವರು ಎಲ್ಲ ಇಷ್ಟು ಟ್ರೈ ಮಾಡಿ ಎಲಿಮಿನೇಟ್ ಆಗಿದ್ದಾರೆ ಅಂದರೆ ಸ್ವಲ್ಪ ಮನಸ್ಸಲ್ಲಿ ಕಷ್ಟ ಆಯಿತು.
ಅಂಡ್ ಈ ಹಿಂದಿನ ಒಂದಷ್ಟು ಸೀಸನ್ಗಳೆಲ್ಲ ನಾವು ನೋಡ್ತಾ ಇರ್ಬೇಕಾದ್ರೆ ಈ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅನ್ನೋ ಒಂದು ಕಾರ್ಡ್ಗಳು ಪ್ಲೇ ಮಾಡ್ಕೊಂಡು ಒಂದಷ್ಟು ಜನ ತುಂಬಾ ಲಾಂಗ್ ಟರ್ಮ್ ಇಟ್ಕೊ ಇರ್ತಾರೆ, ಲಾಂಗ್ ಟರ್ಮ್ ಹೋಗ್ತಾರೆ ಅನ್ನೋ ಒಂದಷ್ಟು ಎಲ್ಲ ಮಾತುಗಳೆಲ್ಲ ಇರ್ತಾ ಇತ್ತು. ಬಿಗ್ ಬಾಸ್ ಅಲ್ಲಿ ಅದೆಲ್ಲ ಆಗುತ್ತಾ? ಆ ತರ ಕಾರ್ಡ್ ಪ್ಲೇ ಮಾಡಿದ್ರೆ ಇರ್ಬೋದಾ ಲಾಂಗ್ ಟೈಮ್ ವರೆಗೂ?
ಅದು ನಿಮಗೆ ಆ್ಯಕ್ಚುಲಿ ಆ ಥರ ಇದ್ದರೆ ನೀವು ಒಂದು ರಿಯಾಲಿಟಿ ಶೋ ಅಲ್ಲಿ ಒಂದು ರಿಲೇಷನ್ಶಿಪ್ ಇದ್ದರೆ ಜನಗಳಿಗೆ ಆದ್ಮೇಲೆ ಒಂದು ಇಂಟ್ರೆಸ್ಟ್ ಬರುತ್ತೆ, ಏನು ನಡೀತಾ ಇದೆ, ಇವರು ಹೇಗಿದ್ದಾರೆ, ಇದು ಅದೆಲ್ಲ ಒಂದು ಇಂಟ್ರೆಸ್ಟ್ ಬರುತ್ತೆ. ಅದು ಯೂಸ್ ಮಾಡ್ಬೋದು ಮುಂದೆ ಹೋಗೋದಕ್ಕೆ. ಬಟ್ ನನಗೆ ಆ ಥರ ಏನು ಮೈಂಡಲ್ಲಿ ಇಲ್ಲ. ಯಾಕಂದರೆ ಇಶಾನಿ ಸ್ಟಾರ್ಟಿಂಗಲ್ಲಿ ಅವಳನ್ನ ಮೀಟ್ ಮಾಡಿ ಮಾಡಿದಾಗ ನನಗೆ ಇಷ್ಟ ಆಯಿತು. ಸೊ ಅದರಲ್ಲಿ ನಾನು ಹೇಳಿದೆ ಅಷ್ಟೇ.
ನಿಮ್ಮ ಪ್ರಕಾರ ಬೇರೆ ಯಾರು ಈ ಕಾರ್ಡ್ನ ಪ್ಲೇ ಮಾಡ್ತಾ ಇದ್ದಾರೆ, ಮಾಡಿದ್ರು?
ಬೇರೆ ಯಾರೂ ಆ ಥರ ಮಾಡೇ ಇಲ್ಲ ಆ್ಯಕ್ಚುಲಿ. ಎಲ್ಲರೂ ಎಲ್ಲರೂ ಫ್ರೆಂಡ್ಸ್ ಹಂಗೆ ಇದ್ರು. ಕಾರ್ತಿಕ್ಕು ಸಂಗೀತ ಸ್ವಲ್ಪ ಕ್ಲೋಸ್ ಹಂಗಿದ್ರು, ಬಟ್ ಫ್ರೆಂಡ್ಸ್ ಹಂಗೆ ಇದ್ರು. ಯಾರೂ ಆ ಥರ ಏನೂ ಮಾಡಿಲ್ಲ ಅಂತ ನನಗೆ ಅನಿಸುತ್ತೆ. ಸ್ನೇಹಿತ್ ನಮ್ರತಾ ಕೂಡ ಅವರು ಸಾಕಷ್ಟು ಟೈಮ್ ಹೇಳಿದ್ದಾರೆ, ನಾವು ಬರೀ ಫ್ರೆಂಡ್ಸೇ, ನಾವು ಬರೀ ಫ್ರೆಂಡ್ಸೇ, ನಾವು ಬರೀ ಫ್ರೆಂಡ್ಸೇ ಅಂತ ಅವರು ಸಾಕಷ್ಟು ಟೈಮ್ ಹೇಳಿದ್ದಾರೆ. ಸೊ ಅವರು ಏನು ಮಾಡೋಕ್ಕೆ ಟ್ರೈ ಮಾಡಿಲ್ಲ.